ಎಷ್ಟು ಇದು ಬೋಂಡ ಅಲ್ಲ?
ಹಾಂ, ಬೋಂಡ 1 ರೂಪಾಯಿ ಸರ್, ಒಂದೊಂದು ರೂಪಾಯಿ ಬೋಂಡ.
ಏನು 1 ರೂಪಾಯಿ ಬೋಂಡ? ಶಾಕ್ ಮೇಲೆ ಶಾಕು. 10 ರೂಪಾಯಿಗೆ 4 ಇಡ್ಲಿ, 1 ರೂಪಾಯಿಗೆ ಬೋಂಡ, 1 ರೂಪಾಯಿಗೆ ಬೋಂಡ ಕೊಡ್ತಾ ಇದ್ದಾರೆ. ಸೈಕ್ ಗುರು. ನಮಗೆ ಜ್ಯೂಸ್ ಸ್ಪೆಷಲ್ ಗೆಸ್ಟ್, ಚೀಫ್ ಗೆಸ್ಟ್ಗೆ ಜ್ಯೂಸ್, ನನಗೆ ಮತ್ತು ಕ್ಯಾಮ್ರಾಮ್ಯಾನ್ಗೆ. ನಾನೇ ಕುಡಿದು ಬಿಡ್ತೀನಿ ಬ್ರದರ್, ಓಕೆ ಅಂತೆ. ಎಲ್ರು ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ Kollegala. ಎಲ್ಲೇ ಹೋದ್ರೂ ತಿಂಡಿ ಐಟಮ್ ಒಂದು ಬೆಳಿಗ್ಗೆ ಸಿಗುತ್ತೆ, ಇಲ್ಲ ರಾತ್ರಿ ಸಿಗುತ್ತೆ. ಇಲ್ಲಿ ಒಂಥರ ಡಿಫ್ರೆಂಟ್ ಆಗಿ ಮಧ್ಯಾಹ್ನ ಸೆಲ್ ಮಾಡಿಕೊಂಡು ಬರ್ತಾ ಇದ್ದಾರೆ ಗೈಸ್. Kollegala ಸುಬ್ರಾಯನ್ ಬೀದಿ ಅಂತ ಹೇಳ್ತಾರೆ. ಇಲ್ಲಿ ಒಂದು 30 ವರ್ಷಗಳಿಂದ ಇಡ್ಲಿ, ರೈಸ್ ಬಾತು, ಚಿತ್ರಾನ್ನ, ವಡೆನ ಸೆಲ್ ಮಾಡಿಕೊಂಡು ಬರ್ತಾ ಇದೆ. ಇದರಲ್ಲಿ ಏನು ಸ್ಪೆಷಲ್ ಅಂತ ಕೇಳಿದ್ರಂತೂ 10 ರೂಪಾಯಿಗೆ 4 ಇಡ್ಲಿನ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. 25 ರೂಪಾಯಿಗೆ ರೈಸ್ ಬಾತು, 10 ರೂಪಾಯಿಗೆ ಹಾಫ್ ರೈಸು. ಸಿಕ್ಕಾಪಟ್ಟೆ ಕಡಿಮೆ ಬೆಲೆಗೆ ಇವ್ರು ಟಿಫನ್ ಐಟಮ್ಸ್ ಸರ್ವ್ ಮಾಡಿಕೊಂಡು ಬರ್ತಾಯಿದ್ದಾರೆ. ಅದು ಕೂಡ ಮಧ್ಯಾಹ್ನ ಹೊತ್ತು 1 ಗಂಟೆದ 5 ಗಂಟೆ ತನಕ ಟೈಮಿಂಗ್ಸು, ರಜೆನೇ ಇಲ್ಲ, ವಾರದಲ್ಲಿ ಪ್ರತಿ ದಿನಾನೂ ಇರುತ್ತೆ. ನಾವೊಂದು 2 ಗಂಟೆ ಆ ರೇಂಜಿಗೆ ಬಂದಿದ್ದೀವಿ. ಇದರ ಹೆಸರು ಏನು ಇರಲ್ಲ, ಬಟ್ ವಸಂತ್ ಇಡ್ಲಿ ಅಂಗಡಿ ಇಲ್ಲ ಇಡ್ಲಿ ಹೋಟ್ಲ್ ಅಂತಲೇ ಇದನ್ನ ಹೇಳ್ತಾರೆ. ಮನೇಲೆ ಆಚೆಗಡೆ ಇಡ್ಲಿನ ಸೆಲ್ ಮಾಡ್ಕೊಂಡು ಬರ್ತಿರುವಂಥ ಒಂದು ಸ್ಪಾಟು. ಸೊ ಬನ್ನಿ ಹೋಗೋಣ, ಅವ್ರ ಜೊತೆ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಂಡು ಮಧ್ಯಾಹ್ನಕ್ಕೆ ಅವ್ರ ಇಡ್ಲಿನ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಮ್ಮ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ ಲೈಕ್, ಶೇರ್, ಕಮೆಂಟು ಮರಿದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. Let start, ಬನ್ನಿ ಹೋಗೋಣ.
ಇರ್ತಾವ.
ಹಾಂ, ಇಡ್ಲಿ ಇಲ್ಲೇ ಚೆನ್ನಾಗಿದೆಯಾ? ನೀವು ಯಾವಾಗಿಂದ ತಿಂತಾ ಇದ್ದೀರಾ?
ನಾವು ಸುಮಾರು ಒಂದು 2-3 ವರ್ಷದಿಂದ ತಿಂತಾಯಿದ್ದೀವಿ.
ಮಧ್ಯಾಹ್ನ ತಿಂತಾ ಇದ್ದೀರಾ ಇಡ್ಲಿನ?
ಮಧ್ಯಾಹ್ನ ಟೈಮ್ ಮಾಡ್ತಾರಲ್ಲ.
ಏನು ಮಾಡೋದು?
ಹಾಂ, ನಮಗೆ ಫೇವ್ರೇಟ್ ಇಲ್ಲೇ.
ಫೇವರೇಟ್
ಹಾಂ.
ಸರ್, ನಮ್ಗೆ 10 ರೂಪಾಯಿಗೆ ಇಡ್ಲಿ ಕೊಡಿ.
ಹ್ಞೂ. ಸ್ವಲ್ಪ ಸಾವುಕಾರ ಒಬ್ಬರು, ಒಬ್ಬ ಸಾವುಕಾರ ಊರಿಗೆ ಹೊರ್ಟೋಗಾನೆ.
ಹಾಂ, ಸಾಕು ಸರ್.
ಹಾಂ, ಅದಕ್ಕೆ ನಾಲ್ಕಾಯ್ತು.
ಎಷ್ಟು ಇದು ಬೋಂಡ ಅಲ್ಲ?
ಹಾಂ, ಬೋಂಡ 1 ರೂಪಾಯಿ ಸರ್, ಒಂದೊಂದು ರೂಪಾಯಿ ಬೋಂಡ.
ಏನು 1 ರೂಪಾಯಿ ಬೋಂಡ? ಶಾಕ್ ಮೇಲೆ ಶಾಕು. 10 ರೂಪಾಯಿಗೆ 4 ಇಡ್ಲಿ, 1 ರೂಪಾಯಿಗೆ ಬೋಂಡ, 1 ರೂಪಾಯಿಗೆ ಬೋಂಡ ಕೊಡ್ತಾ ಇದ್ದಾರೆ. ಸೈಕ್ ಗುರು. ಈ ಸೈಜ್ ಇಡ್ಲಿ not bad ಅಂತ ಹೇಳ್ತೀನಿ. ಆರಾಮಾಗಿ ಒಂದು ಇಡ್ಲಿ ಅಂತಾನೆ ಇದನ್ನ ಲೆಕ್ಕಕ್ಕೆ ತಗೋಬೋದು. 4 ಇಡ್ಲಿ 10 ರೂಪಾಯಿಗೆ, ಕೆಂಪು ಚಟ್ನಿ, ಆರಡೆ ಪಲ್ಯ. ನೋಡಿ, ಗಾಂಧಿ ಕಾಲದಲ್ಲೇ 1 ರೂಪಾಯಿಗೆ ಬೋಂಡ ಕೊಡೋದೆಲ್ಲ ನಿಲ್ಲಿಸ್ಬಿಟ್ರು. ಇಲ್ಲಿ ಇನ್ನೂ 1 ರೂಪಾಯಿಗೆ ಬೋಂಡ ಕೊಡ್ತಾ ಇದ್ದಾರೆ. ಗ್ರೇಟ್ ಅಂತಾನೆ ಹೇಳ್ಬಿಡ್ತೀನಿ. ಇಡ್ಲಿ ಒಟ್ಟಿಗೆ ಆ ಕೆಂಪು ಚಟ್ನಿ, ಪೇಪರು ಎಲೆ ಮೇಲ್ಗಡೆ ಐಟಮು ಸಿಂಪಲ್ಲು ಬಟ್ ಟೇಸ್ಟಿ ಆಗತ್ತಾ ಹೇಳ್ತಿದ್ರು. ಟೇಸ್ಟ್ ಮಾಡುವ.
ಚೆನ್ನಾಗಿದೆ, ಚೆನ್ನಾಗಿದೆ. ಸಾಫ್ಟು ಇಡ್ಲಿ ಲೈಟಾಗಿ ಒಂಥರ ರಬ್ಬರ್ ಇದ್ದಂಗಿದೆ, ಅಂದರೆ ಒಂಥರ ಬೌನ್ಸಿ, ಲೈಟಾಗಿ ಚೂವಿ ಅನಿಸುತ್ತೆ. ಇಡ್ಲಿನೇ ಚೂವಿಯಾಗಿ ತಿಂತಾರದು ಇಲ್ಲೇ. ಬಟ್ ಚಟ್ನಿ ಅಂತೂ ಕ್ಲಾಸಿಕ್ಕು. ಇಡ್ಲಿಲಿ ಈರುಳ್ಳಿ ಎಲ್ಲ ಕಟ್ ಮಾಡ್ಬಿಟ್ಟು ಹಾಕಿದ್ದಾರೆ, ಒಂಥರ ಫ್ಲೇವರೇ ಚೆನ್ನಾಗಿದೆ ಅಂತ ಹೇಳ್ತೀನಿ ಗೈಸ್. ಲಿಟ್ರಲಿ ಲೈಟಾಗಿ ಮಸಾಲ ಇಡ್ಲಿ ಥರ ಅನಿಸುತ್ತೆ, ಒಂದು ಬೆಸ್ಟ್ ಟೇಸ್ಟ್. ನಾನು ಚಿಕ್ಕ ವಯಸ್ಸಲ್ಲಿ ತಿಂದಂಗಿದೆ ಟೇಸ್ಟ್ ಅಂತೂ. ಬೋಂಡ ಬೋಂಡ ಚೆನ್ನಾಗಿದೆ, ಬಟ್ ಲೈಟಾಗಿ ಆರೋಗಿದೆ. ಬಿಸಿ ಬಿಸಿ ತಿಂದರೆ ಅಂತೂ 1 ರೂಪಾಯಿ ಬೋಂಡ ನೆಕ್ಸ್ಟ್ ಲೆವೆಲು. ಇಡ್ಲಿ ಒಟ್ಟಿಗೆ ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಪಲ್ಯ ದೋಸೆ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಇಡ್ಲಿಗೆ ಕೆಂಪು ಚಟ್ನಿ best combination. Vasanth idli hotel, Vasanth idli ಮನೆ, ಇಲ್ಲ ಇಡ್ಲಿ ಮನೆ, Kollegala, Subrayan bidhi. ಕೇಳಿದ್ರೆ ನೀವು ಕಮೆಂಟ್ ಮಾಡಿ. ಟೇಸ್ಟ್ ಮಾಡಿಲ್ಲ ಅಂದರೆ ಈ ಕಡೆ ಬಂದಾಗ ಟೇಸ್ಟ್ ಮಾಡಿ ಗೈಸ್. ಒಂದು worth visiting spot. Full and full ಅವರು ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳಿಗೆ ಅಂತಲೇ ಹಿಡ್ಕೊಂಡು ರನ್ ಮಾಡಿಕೊಂಡು ಬರ್ತಾಯಿದ್ದಾರೆ. ಮಧ್ಯಾಹ್ನ ಹೊತ್ತು ಇಡ್ಲಿ ನಾನು ಇಲ್ಲೇ ನೋಡ್ತಾ ಇರೋದು. ಚೆನ್ನಾಗಿದೆ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್. ಸರ್ ವಸಂತ್ ಕುಮಾರ್ ಅಂತ.
ಓಕೆ, ಇಡ್ಲಿ ತಿಂಡಿ ಐಟಮ್ಗಳೆಲ್ಲ ಯಾವಾಗಿಂದ ಕೊಡ್ತಾ ಇದ್ದೀರಾ?
ಸರ್ ನಾವು ಮಧ್ಯಾಹ್ನ 12 ಗಂಟೆಯಿಂದ ಸರ್.
ಹಾಂ,
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು Shabareesh ಅಂತ.
ಸರ್ ಬಿಡಿ ಸರ್, ನಾವು ಮಧ್ಯಾಹ್ನ 12 ಗಂಟೆಯಿಂದ ಸರ್ ಮಾಡೋದು, ಸಾಯಂಕಾಲ 6 ಗಂಟೆ ಗಂಟ ಮಾಡ್ತೀವಿ.
12 ಗಂಟೆಯಿಂದ ತಿಂಡಿ ಅಂದರೆ ಬೆಳಗ್ಗೆ ಮಾಡ್ತಾರೆ, ರಾತ್ರಿ ಮಾಡ್ತಾರೆ, ನೀವು ಡಿಫ್ರೆಂಟಾಗಿ ಮಧ್ಯಾಹ್ನ ಕೊಡ್ತಾ ಇದ್ದೀರಾ?
ಅಂದರೆ ಸರ್ ಮಧ್ಯಾಹ್ನ ಅಂದರೆ ಈಗ ಕಾಲೇಜ್ ಹುಡುಗರು, ಅಂಗಡಿ ಹುಡುಗರು ಆ ಟೈಮ್ಗೆ ಊಟದ ಟೈಮಿಗೆ ಬರ್ತವೆ.
ಹಾಂ, ಓಕೆ,
ಆ ಊಟದ ಟೈಮಿಗೆ ಬಂದಾಗ ನಾವು ಅದನ್ನು ಅಡ್ಜಸ್ಟ್ ಮಾಡಿ ಇದು ಮಾಡೋದು.
ಹಾಂ,
ಯಾಕೆಂದರೆ ಮಧ್ಯಾಹ್ನ ಬೆಳಿಗ್ಗೆ ಅಂದರೆ ಟಿಫನ್ ಟೈಮು, ಅದು ಮನೇಲಿ ಮಾಡ್ಕೋತಾರೆ. ಮಧ್ಯಾಹ್ನ ಅಂದರೆ ಈ ಕಾಲೇಜಿಗೆ ಬರ್ತಾರೆ ಸರ್, ಅದರಿಂದ ನಾವು ಆ ಥರ ಅಡ್ಜಸ್ಟ್ ಮಾಡಿ 10 ರೂಪಾಯಿಗೆ 4ನಂತೆ ಅಡ್ಜಸ್ಟ್ ಮಾಡಿ ಕೊಡ್ತಾ ಇರೋದು ಹುಡುಗರಿಗೆ.
ಹೌದು, ಕೊಡ್ತಾ ಇದ್ದೀರಾ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಮಾಡ್ತಾಯಿದ್ದೀವಿ 30 ವರ್ಷ ಮೇಲೆ ಆಯಿತು ಸರ್.
30 ವರ್ಷ ಮೇಲಾಯ್ತು. ಏನೇನು ಸಿಗುತ್ತೆ?
ಆಯಿತು. ಅದೇ ಫಸ್ಟ್ ಎಲ್ಲ ಬಾತು ಚಿತ್ರಾನ್ನ, ಶಾವಿಗೆ ಬಾತು, ಹುಳಿಯನ್ನ ಎಲ್ಲ ಮಾಡ್ತಿದ್ದ. ಇವಾಗ ಬಾತು, ಚಿತ್ರಾನ್ನ, ಹುಳಿಯನ್ನ, ಇಡ್ಲಿ, ಪೂರಿ, ವಡೆ ಇಷ್ಟು ಐಟಮ್ ಮಾಡ್ತೀವಿ.
ಮಾಡ್ತಾ ಇದ್ದೀರಾ.
ಹಾಂ ಸರ್.
ಓಕೆ, ಎಷ್ಟು ಬೆಲೆ ಇಡ್ಲಿ?
ಸರ್ 10 ರೂಪಾಯಿಗೆ 4 ಇಡ್ಲಿ, ಈ ಬಾತ್ ಮಾತ್ರ 25 ಮಾಡಿದ್ದೀವಿ ಫುಲ್ಲು ಅಷ್ಟೇ.
ಹಾಂ, ಓಕೆ. ಬಾತ್ 25 ರೂಪಾಯಿ ಫುಲ್ಲು. ಓ, ಪರವಾಗಿಲ್ಲ. ಹಾಫು
ಹಾಫು 10 ರೂಪಾಯಿ ಸರ್. ಹುಡುಗರಾಗ ಬರ್ತಾಗ 10, 15 ಹಿಂಗೆ ನಾವು ಕೊಡ್ತಾಯಿದ್ದೀವಿ.
10 ರೂಪಾಯಿಗೆಲ್ಲ ಕೊಡ್ತಾ ಇದ್ದೀರಾ? ಓಕೆ,
ಹುಡುಗರು ಬಂದು 10 ರೂಪಾಯಿ, ಬೇರೆಯವ್ರು ಬಂದು 15 ಹಿಂಗೆ ಆ ಥರ ಮಾಡೋ ಅಡ್ಜಸ್ಟ್ಮೆಂಟ್.
ಹಾಂ, ಆ ಥರ ಮಾಡ್ತಾ ಇದ್ದೀರಾ.
ಈಗ 1 ರೂಪಾಯಿ ಈಗ ಅಂದು ಹೋಗ್ತಾರೆ, ಅಡ್ಜಸ್ಟ್ ಮಾಡ್ಕೊತೀವಿ ಅಷ್ಟೇ ಸರ್.
ಓಕೆ, ಇದ್ರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
ಸರ್ ಇದು Subramanya temple street, Subrayan Gudi ಗುಡಿ ಬೀದಿ ಅಂತ, ಆ ಬೀದಿಗೆ ಬರೋದು.
okay, Subrayan Gudi. ಹಾಂ ಹಾಂ, ಆ ಬೀದಿಲೇ ಬರೋದು. ಓಕೆ, ರಜೆ ಗಿಜೆ ಏನಿಲ್ಲ?
ರಜೆ ಏನಿಲ್ಲ ಸರ್.
7ಕ್ಕೆ 7 ದಿವಸನೂ ಮಾಡ್ತಾ ಇದ್ದೀರಾ?
ಹಾಂ ಸರ್ ಮಾಡ್ತೀವಿ.
ಓಕೆ, ಬರೀ ಮಧ್ಯಾಹ್ನನಾ ಇಲ್ಲ ಬೆಳಗ್ಗೆ ರಾತ್ರಿ ಸಿಗುತ್ತಾ?
ಇಲ್ಲ ಸರ್, ಮಧ್ಯಾಹ್ನ ಮಾತ್ರ 12:30ಯಿಂದ ಸಾಯಂಕಾಲ 6 ಗಂಟೆ 7 ಗಂಟೆ 6 ಗಂಟೆ ಸರ್.
ಹಾಂ,
ಅಷ್ಟೇ.
ಇಷ್ಟು ಕಡಿಮೆ ಕೊಡ್ತಾ ಇದ್ದೀರಾ?
ಏನ್ ಮಾಡೋ ಸರ್, ನಾವು ಮಾಡ್ಬೇಕಾಗ.
ಹಾಂ.
ನೋಡಿ, ಅವು ಎಲ್ಲಿಂದನೋ ಬರ್ತವೆ, ಈಗ ಕೊಡಬೇಕು.
ಹ್ಞೂ ಹ್ಞೂ
ಅದರಿಂದ ನೋಡಿ, ಇವು ಪಾಪ ಎಲ್ಲಿಂದನೋ ಬರ್ತವೆ, ಅವ್ರಿಗೆಲ್ಲ ಅಡ್ಜಸ್ಟ್ ಮಾಡಿ ಅವ್ರು ಅದಕ್ಕೋಸ್ಕರನೇ ಬರ್ತವೆ.
ಹಾಂ ಹಾಂ ಓಕೆ, ಇಡ್ಲಿಗೋಸ್ಕರ ಬರ್ತಾರೆ.
ಅದರಿಂದ ನಾವು ಹೆಂಗೆ ನಮ್ಮ ಸ್ವಂತ ಮನೆ ಹೆಂಗೋ ಮಾಡ್ಕೊಂಡು ಹೋಯ್ತಾ ಇದೀವಿ ಅಷ್ಟೇ ಸರ್.
ಸೊ ಅದಕ್ಕೋಸ್ಕರ.
ಅದಕ್ಕೋಸ್ಕರ ಅಷ್ಟೇ.
ಓಕೆ, 1 ಗಂಟೆಯಿಂದ 5 ಗಂಟೆ ತನಕ ಸಿಗುತ್ತಲ್ಲ?
ಹಾಂ, 5 ಗಂಟೆ ಗಂಟ ಸಿಗುತ್ತೆ sir.
Okay, thank you sir, thank you.
Okay sir.
ನಿಮ್ಮ ಹೆಸರು ಬ್ರದರ್?
ಅಣ್ಣ, ನಾನು ಶ್ರೀಧರ್ ಅಂತ.
ನಿಮ್ಮ ಶ್ರೀಧರ್. ಬಾತ್ ರೆಡಿ ಆಗ್ತಾ ಇದೆಯಾ ಇಲ್ಲ?
ಆಗಿತ್ತು ಅಣ್ಣ, ಮಾಡಿದ್ರ ಆಗಲ್ಲ.
ಆಗಿದೆ. ಹಾಫ್.
ಹಾಕು.
ಬೋಂಡ ಬೋಂಡ ಎರಡು ಬೋಂಡ, ಅವ್ರಿಗೆ ಬೋಂಡ ಬೇಕಂತೆ.
ಸಾಕಣ್ಣ.
ಕ್ಯಾಮರಾಮ್ಯಾನ್ ಅಲ್ಲಿಂದ ಸೌಂಡು, ಬೋಂಡ ಬೇಕಂತೆ ಎರಡು.
ಹಾಂ, ತಗೊಳ್ಳಿ ಸ್ವಾಮಿ. ಸಾಕ ಇನ್ನೊಂದೆರಡ
ಎಷ್ಟು? ಸಾಕು ಸಾಕು. ಎಷ್ಟು ಹಾಫು?
ಅಣ್ಣ?
ಹಾಫ್ ಎಷ್ಟು?
ಹಾಫ್ 15, ಒಂದು 25.
ಕ್ಯಾಮರಾಮ್ಯಾನ್ ಕೆಲಸ ಬಿಟ್ಬಿಟ್ಟು ಎಲ್ಲ ಕೆಲಸ ಮಾಡ್ತಾರೆ. ನೆಕ್ಸ್ಟ್ ಐಟಮ್ ಟೊಮೆಟೊ ಬಾತ್. ಅದಕ್ಕೆ 4 ರೂಪಾಯಿಗೆ ಬೋಂಡ. ಹೇಳ್ಬೇಕಾದ್ರೆ 5 ರೂಪಾಯಿ ಕೊಟ್ಟಿದ್ರು ಒಂದು. ಆಲ್ರೆಡಿ ನಮ್ಮ ಕ್ಯಾಮರಾಮ್ಯಾನ್ ಅಭ್ಯಾಸ ಮಾಡಿಬಿಟ್ರು. Tomato bath 15 rupees cost with chutney. Taste ಮಾಡುವ. ಫ್ರೇಮ್ ಎಷ್ಟು ಹತ್ರ ಕಾಣಿಸ್ತಾ ಇದೆ ನಿಮಗಂತೂ. ನಾನು ಈ ರೋಡಲ್ಲಿ ನಿಂತೀನಿ, ಅವ್ರು ಪಕ್ಕದ ರೋಡಲ್ಲಿ ನಿಂತಿದ್ದಾರೆ. ಒಂದು ರೋಡಷ್ಟು ಗ್ಯಾಪಲ್ಲಿ ನಿಂತಿರೋದು. ಚೆನ್ನಾಗಿದೆ, ಒಂದು ಡೀಸೆಂಟ್ ಟೇಸ್ಟು, ಮೈಲ್ಡಾಗಿದೆ. ಬಟ್ ಆ ಚಟ್ನಿ ಜೊತೆ ಹಿಡ್ಕೊಂಡು ತಿಂದರೆ ಒಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. 15 ರೂಪಾಯಿಗೆ ಭಾರಿ ಆಗೋಯ್ತು. ಆದರೆ 15 ರುಪೀಸ್ಗೆಲ್ಲ ವರ್ತು. ಬಟ್ ಲೈಟಾಗಿ ಮೈಲ್ಡಾಗಿರುತ್ತೆ. ಹೊಟ್ಟೆ ಹಸುಲು ತಿಂದರೆ ಅವತ್ತು ಗಬ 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 ಅಂತ ತಿಂದುಬಿಡ್ತೀರಾ. ಬೋಂಡಾನೇ ಮಸ್ತ್ ಟೇಸ್ಟು, ಬಟ್ ಬಿಸಿ ಬೇಕಿತ್ತು. ನೀವು ನೋಡಿ, ಸರಕ್ ಅಂತ ಕ್ರಾಸ್ ಆದ್ರೆ ಇನ್ನೊಂದು ಸಲ ಸರಕ್ ಅಂತ ಕ್ರಾಸ್ ಆಗುತ್ತೆ ನೋಡಿ ಗಾಡಿ, ಅಷ್ಟು ಗ್ಯಾಪ್ ಐತೆ. ಟೊಮೆಟೊ ಬಾತು ರೈಸ್ ಅವಾಗ ಅವಾಗ ಚೇಂಜ್ ಮಾಡ್ತಾನೆ ಇರ್ತಾರೆ ಅಂತಲೇ ಹೇಳಿದ್ರು.
ಓವರ್ಲಾಗಿ ಹೇಳಬೇಕಂದ್ರೆ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಮನೆ ತಿಂಡಿ ಮಾಡಬೇಕಂದ್ರೆ ಈ ಜಾಗನ ಹೇಳ್ಬೋದು ಗೈಸ್. ಯಾವುದೇ ಥರದ ಸೋಡಾ ಗಿಡ ಹಾಕ್ದೆ ಮಾಡ್ತಾರೆ. ತುಂಬಾ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಜಾಗ, ಅಲ್ಲೇ ಪಕ್ಕದಲ್ಲಿ ನಿಂತ್ಕೋಬೇಕು, ಇಲ್ಲ ಜಾಗ ಇರುತ್ತೆ, ಲೈಟಾಗಿ ಕುತ್ಕೊಂಡು ತಿನ್ಕೊಂಡು ಹೋಗ್ಬೋದು. ಒಂದು ಗಲ್ಲಿಯೊಳಗೆ ಬರುವಂಥ ಒಂದು ಪ್ಲೇಸ್. ಈ ಜಾಗದ ಬಗ್ಗೆ ಕೇಳಿದ್ರು ಅಥವಾ ಟೇಸ್ಟ್ ಮಾಡಿದ್ರೆ ನಾನು ಕಮೆಂಟ್ ಹೇಳಿ. ನನಗೆ ಇದಕ್ಕಿನ ಇಡ್ಲಿ ತುಂಬ ಇಷ್ಟ ಆಗೋಯ್ತು, ಅದಕ್ಕಿಂತ ಪ್ರೈಸು ತುಂಬಾ ತುಂಬ ಶಾಕ್ ಆಗೋಯ್ತು. ಹೋಗಿ ಅಡ್ರೆಸ್ಸು ಪ್ರೈಸಿಂಗ್ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಚೆಕ್ಔಟ್ ಮಾಡಿ ಗೈಸ್. Kollegala ದ ಯಾರು ವೀಡಿಯೋಸ್ ನೋಡ್ತಿದ್ರೆ ಇನ್ನೂ ಬೆಸ್ಟ್ ಪ್ಲೇಸಸ್ ಯಾವುದಾದ್ರೆ ನನಗೆ ಕಮೆಂಟ್ ಹೇಳಿ, ನಾನು ನೆಕ್ಸ್ಟ್ ಟೈಮ್ ಬಂದಾಗ ಅಲ್ಲೂ ವಿಸಿಟ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆದ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ನೋಡ್ತಾ ಇದ್ದೀರಾ KFC, ಇದು Kannada Food Channel ಗುರು. ಬಾಯ್.
ನಮ್ಮ ಹಾಕ್ಬಿಡಕಪ್ಪ.